Karnataka Rakshana Vedike Haveri ಜಿಲ್ಲಾ ಘಟಕದಿಂದ ಸೆಪ್ಟೆಂಬರ್ 14ರಂದು ಕರಾಳ ದಿನ ಆಚರಣೆ ಮಾಡಲು ರಾಜ್ಯ ಸಮಿತಿ ತೀರ್ಮಾನಿಸಿ ದಿನಾಂಕ 14/9/2024ರಂದು ಬೆಳಗ್ಗೆ 11:30ಕ್ಕೆ ಕೆಇಬಿ ಹತ್ತಿರ ಸಂಗೂರು ಕರಿಯಪ್ಪ ವೃತ್ತ ಬಳಿ ಕರಾಳ ದಿನವನ್ನು ಆಚರಣೆ ಮಾಡಲಾಯಿತು. ಕೇಂದ್ರ ಸರ್ಕಾರವು ಹಲವಾರು ವರ್ಷಗಳಿಂದ ಸೆಪ್ಟೆಂಬರ್ 14ರಂದು ಹಿಂದಿ ದಿವಸ್ ಎಂದು ಆಚರಣೆ ಮಾಡುತ್ತಾ ಬಂದಿದೆ. 2010ರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಹಾವೇರಿ ಜಿಲ್ಲಾ ಘಟಕವೂ ಕೂಡ ಪ್ರತಿ ವರ್ಷ ಸರ್ಕಾರದ ಎಲ್ಲ ಇಲಾಖೆಗಳ ಮುಂದೆ ಪ್ರತಿಭಟನೆ ನಡೆಸಿ ಹಿಂದಿ ಸಪ್ತಾಹ ಮಾಡುವ ಇಲಾಖೆಗಳ ವಿರುದ್ಧ ಹೋರಾಟ ಮಾಡುತ್ತಾ ಬಂದಿರೋದು ತಮಗೆಲ್ಲ ತಿಳಿದಿರುವ ವಿಚಾರ. ಆದರೆ ರಾಜ್ಯ ಸರ್ಕಾರದ ಲೋಕೋಪಯೋಗಿ ಇಲಾಖೆಯಲ್ಲೇ ಹಿಂದಿಯನ್ನ ಪ್ರೋತ್ಸಾಹಿಸೋದು ಎಷ್ಟರ ಮಟ್ಟಿಗೆ ಸರಿ? ರಾಜ್ಯ ಹೆದ್ದಾರಿಯಲ್ಲಿ ಮಾರ್ಗಸೂಚಿ ಫಲಕಗಳನ್ನು ಹಿಂದಿಯಲ್ಲಿ ಹಾಕಿರೋದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಹಾವೇರಿ ಜಿಲ್ಲಾ ಘಟಕ ತೀವ್ರವಾಗಿ ಖಂಡಿಸುತ್ತದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತಕ್ಷಣ ಮಾರ್ಗಸೂಚಿ ನಾಮ ಫಲಕಗಳನ್ನು ಕನ್ನಡದಲ್ಲಿ, ಜೊತೆಗೆ ಹೊರ ರಾಜ್ಯದಿಂದ ಬರುವಂಥ ಲಾರಿ ಚಾಲಕರಿಗೆ ಮತ್ತು ರಸ್ತೆಯಲ್ಲಿ ಸಾಗುವ ರಾಜ್ಯದ ನಾಗರಿಕರಿಗೆ ಸಣ್ಣ ಅಕ್ಷರದಲ್ಲಿ ಆಂಗ್ಲ ಭಾಷೆಯಲ್ಲಿ ಬೇಕಿದ್ದರೆ ಹಾಕಲಿ. ನಮ್ಮ ರಾಜ್ಯದಲ್ಲಿ ಹಿಂದಿ ಭಾಷೆ ರಾರಾಜಿಸುವುದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಎಂದಿಗೂ ಸಹಿಸುವುದಿಲ್ಲ. ಮತ್ತು ನಗರದಲ್ಲಿ ಯಾವುದೇ ಬ್ಯಾಂಕುಗಳು, ಶಾಲಾ ಕಾಲೇಜುಗಳು, ರೈಲ್ವೆ ಇಲಾಖೆ, ಅಂಚೆ ಕಚೇರಿಗಳಲ್ಲಿ ಸೆಪ್ಟೆಂಬರ್ 14ರಂದು ಹಿಂದಿ ಸಪ್ತಾಹ ಅಥವಾ ಹಿಂದಿ ದಿವಸ್ ಹೆಸರಿನಲ್ಲಿ ಯಾವುದೇ ಕಾರ್ಯಕ್ರಮ ನಡೆಸಿದರೆ ಕಚೇರಿಗಳ ಮೇಲೆ ದಾಳಿ ನಡೆಸಲಾಗುವುದೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಗಿರೀಶ್ ಬಾರ್ಕಿಯವರು ಈ ಪ್ರತಿಭಟನೆಯಲ್ಲಿ ಎಚ್ಚರಿಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಕರಬಸಯ್ಯ ಬಸರಿಹಳ್ಳಿ ಮಠ್, ಜಿಲ್ಲಾ ಮಹಿಳಾಧ್ಯಕ್ಷರು ವಿಜಯಲಕ್ಷ್ಮಿ ಗುಡಮಿ, ಹಾವೇರಿ ತಾಲೂಕಾ ಅಧ್ಯಕ್ಷ ಹಾಲೇಶ್ ಹಾಲನ್ನವರ್, ಹಿರೇಕೆರೂರು ತಾಲೂಕಾ ಅಧ್ಯಕ್ಷ ಮಾರುತಿ ಪೂಜಾರ್, ಹಾನಗಲ್ ತಾಲೂಕು ಅಧ್ಯಕ್ಷರು ಸಿಕಂದರ್ ವಾಲಿಕಾರ್, ಬ್ಯಾಡಗಿ ತಾಲೂಕು ಅಧ್ಯಕ್ಷ BH Banakar, ಜಿಲ್ಲಾ ಸಂಚಾಲಕರಾದ ಹಸನ್ ಸಾಬ್ ಹತ್ತಿಮತ್ತೂರು, ಅಶೋಕ್ ಹೊಸ್ಮನಿ, ಅಬ್ಬು ಕೊಡಮಗ್ಗಿ, ಶಿವಾನಂದ್ ಪೂಜಾರ್, ಬಸವರಾಜ್ ಅರಳಿ, ಕಾಳಪ್ಪ ಬಡಿಗೇರ್, ಸತ್ಯವತಿ ಕಡೇರ್, ಲಕ್ಷ್ಮೀಶ್ ಮೇಲ್ಮೂರಿ, ಬಸಲಿಂಗಪ್ಪ ನರ್ಗುಂದ್, ಇಮಾಮ್ ಸಾಬ್ ತಿಮ್ಮಾಪೂರ್, ಬಸವರಾಜ್ ಕಡೆಮನಿ, ಇನ್ನೂ ಹಲವಾರು ಜಿಲ್ಲೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಬಸವರಾಜ್ NH, A1 Kannada news, Haveri.
ಕಾನೂನಂತ್ರಿ ಕಾನೂನು ಬೇಕೇ ಬೇಕು. ಒತ್ತಾಯಪೂರ್ವಕ ಹಿಂದೆ ಏರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಒತ್ತಾಯಪೂರ್ವಕ ಹಿಂದೆ ಏರಿಕೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ. ಮಂದಿ, ನಾವು ಕನ್ನಡದ ಮಂದಿ, ನಾವು ಕನ್ನಡದ ಮಂದಿ, ನಾವು ಕನ್ನಡದ ಮಂದಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ ಸಿಂಹ ಟಿ ನಾರಾಯಣಗೌಡರಿಗೆ, ಸಮರ ಸಿಂಹ ಟಿ ನಾರಾಯಣಗೌಡರಿಗೆ. ನಮ್ಮದು ನಮ್ಮದು.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.